ಸುಮ್ ಕುಂದಿರ್ತಿಲ್ಲ, ಸುಮ್ ಕುಂದ್ರ.
ಫೋನ್ ಮಾಡಪ್ಪ.
ಫೋನ್ ನಂಬರ್ ಮಗಂದ ಐತ್ರಿ.
ಹಾಂ.
ಫೋನ್ ಇದು ಮಾಡಿ.
ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಅಜ್ಜಿ ಈ ರೀತಿ ಅವ್ರ ಜೀವನ ಅಂದರೆ ಹಿಂಗೆ ನಮ್ಮ ಮಕ್ಕಳಿದ್ದರೂ ಸಹ ಹಿಂಗೆ ತಂದೆ ತಾಯಿ ನೋಡೋದಿಲ್ಲ. ತುಂಬ ಬೇಜಾರು. ಫೋಟೋ ತಗೋ ಅಲ್ಲಿ. ಅಜ್ಜಿ, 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 ಒಂದಿಬ್ರು ಹೆಣ್ಮಕ್ಳು ಕರೀರಿ. ಹೌದಾ ಸರ? ಸ್ವಲ್ಪ ಕ್ಲೀನ್ ಮಾಡೋನು, ಯಾಕಂದ್ರೆ ಪಾಪ ಅದು ಮುದುಕಿ, ಅದ್ರದ್ದು ಒಂದು ಜೀವನ.
ಮಾಡ್ರಿ. ಯಾವ
ನೀವು ಸ್ವಲ್ಪ ಹೆಲ್ಪ್ ಮಾಡ್ಬೇಕು. ಧಾರವಾಡದಿಂದ ನಮ್ಮದು ಮಾತಾ ಫೌಂಡೇಶನ್ ಅಂತ ಅನಾಥಾಶ್ರಮ ಐತಿ.
ಹ್ಞೂ ರೀ.
ಹಿಂಗಾಗಿ ನಾವು ಇಲ್ಲಿ ಸುದ್ದಿ ಗೊತ್ತಾದ್ಮೇಲೆ ನಾವು ಇಲ್ಲಿ ಬಂದೀವಿ. ಬಟ್ ಈ ರೀತಿ ಹಾಂ.
ಊಟ ಮಾಡ್ತೀಯ ಅಮ್ಮ?
ಅಮ್ಮ, ನೀರು ಕುಡಿತೀವಿ ಅಂದಾಡೆ. ಹಂಗೆ ಕುಡಿಬೇಕಮ್ಮ.
ಏನ್ ಬೇಡ, ಏನ್ ಬೇಡ.
ಹಂಗೆ ಚೀರ್ಬಾರ್ದು, ಹಂಗೆ ಚೀರ್ಬಾರ್ದು. ನಿನ್ನ ಮಗ ಬೇಡ?
ಇಲ್ಲ, ಇಲ್ಲ.
ನಿನ್ನ ಮಗ ಅಲ್ಲನಾ?
ಇಲ್ಲ, ಇಲ್ಲ.
ನಿನ್ನ ಮಗ ಅಲ್ಲ?
ಇಲ್ಲ.
ಯಾಕೆ?
ಇಲ್ಲ.
ಆ ಮಕ್ಕಳು ಅಷ್ಟ ಮಕ್ಕ ಅಷ್ಟ ಮಕ್ಕಳು. ಫ್ರೆಂಡ್ಸ್, ಇವ್ರ ಸ್ವಲ್ಪ ತಗೋರಿ, ಕೈ ಹಚ್ಚಿರಿ, ಕೈ ಹಚ್ಚಿ, ಬಡ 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 ಕೈ ಹಚ್ಚಿ, ಲೇಟ್ ಆಗ್ತೈತಿ. ಸ್ವಲ್ಪ ಕ್ಲೀನ್ ಮಾಡ್ಕೋರಿ. ಸತೀಶ, ಬಾ, ನಾವು ಒಂದು ಸ್ವಲ್ಪ ಒಳಗೆ ಬಾ. ಏನಿಲ್ಲ, ಒಂದು ಶಿವ ಬಾ, ಅವ್ರದ್ದು ಮಾಡೋನು, ಏನು ತಪ್ಪಲ್ಲ.
ಅನಕಾತ ಹಾಸ್ಬಿಡೋಣ ಅಲ್ಲಿ ಮಕ್ಕೊಂತ.
ಅಮ್ಮ.
ನಿಮ್ದು ಅಡ್ರೆಸ್ ಏನಮ್ಮ?
ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು ಏನು? ಸುಳ್ಳು ಯಾಕೆ ಹೇಳ್ತಿ?
ಗೊತ್ತಿಲ್ಲ, ಗೊತ್ತಿಲ್ಲ.
ಗುರ್ತಿಲ್ಲ?
ಗೊತ್ತಿಲ್ಲ.
ಹಾಂ, ಮತ್ತೆ ನೋಡಿ, ಸುಳ್ಳು ಹೇಳ್ತೀನಿ ನೋಡಿ. ನೋಡಿ, ಎಲ್ಲರೂ ನಿನ್ನ ನೋಡತ್ತಾರ, ಮಾತಾಡಕತ್ತಾರ ನಿನ್ನ ಜೋಡಿ ಮಾತ್ರ. ಮತ್ತೆ ಅವ್ರ ಜೋಡಿ ಹಂಗೆ ಒಬ್ಬೇ ಕುಂದಿರ್ತಾರ ಅನ್ಬೇ.
ಆ ಮನೆ ಹಂಗ ಒಬ್ರ ಕುಂದಿರ್ತಾರ, ಹೊರಗೆ ಅಡ್ಡಾಡ್ಬೇಕು.
ಕಾಲು ನೋಡು.
ಅಲ್ಲ ಕಮಲವ್ವ, ಚೀರ್ತಿದ್ದಿಲ್ಲ ನನಗೆ ಏನೋ ಮಾಡಾಕತ್ತಾರ ಏನೋ ಮಾಡಾಕತ್ತಾರ ಅಂತೇಳಿ. ಏನು ಮಾಡಾಕತ್ತಾರ? ನಿನ್ನ ಒಗತ್ ಮಾಡಾಕತ್ತಾರ ಅವ್ರು. ಹಾಂ.
ಇವ್ರ ಹೆಸರು ಏನು ಬೇಕಾರೆ?
ಕಮಲವ್ರಿ.
ಅಡ್ರೆಸ್ ರೀ?
ಇವ್ರ ತವ್ರ ಮನೆ ಹೆಸರು ಬೆನ್ನಿರಿ. ಈಕಿನ್ ಕೊಟ್ಟಿದ್ದು ಯಾವ್ರು ಕೊಟ್ಟಾರನ್ರಿ?
ಜೈನ್ರನ್ರಿ ಇವ್ರು?
ಓರಿ.
ಜೈನ.
ಮರಾಠರು.
ನೀರು ಹಂಗೆ ಒಳಗೆ ಸ್ಟಾಪ್ ಮಾಡಿ.
ಗೊತ್ತಿಲ್ಲ.
ಫ್ರೆಂಡ್ಸ್, ನೋಡ್ಬೋದು, ಜಳಕ ಮಾಡಿಲ್ಲ, ಆ ಕಾರಣಕ್ಕೆ ಈಟೆಲ್ಲ ಇಷ್ಟೆಲ್ಲ ದಪ್ಪ ಆಗೈತಿ.
ಅಯ್ಯೋ, ಗೊತ್ತಿಲ್ಲ.
ಪಾಪ ಎಷ್ಟು ತ್ರಾಸ ಇರ್ಬೋದು, ನೋಡೋಕ್ಕಾಗೋದಿಲ್ಲ ಇಂಥವೆಲ್ಲ. ಅಮ್ಮ, ಅಮ್ಮ, ನೀವು ಮಾತಾಡೋದಿಲ್ಲ ಯಾಕೆ?
ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ.
ಹಂಗೆ ಮಾಡಬೇಡ, ಮಾತಾಡ್ಬೇಕು.
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಮುಂದೆ ಬಾ. ಸುಮ್ಮಿರು, ಮತ್ತೆ ಅಳಗಾಡಿ ತಲೆಗೆ ಹತ್ತದ. ಅಮ್ಮ, ಹಾಂ, ಈಗ ನಿನಗೆ ಹೊಸ ಅರ್ಬಿ ತರಿಸ್ತೀನಿ. ಏನೇ ಹೊಸ ಸೀರೆ ಉಟ್ಕೊಂಡೆ ಹೊಳ್ಳಿ ಕಡೆ ಹೊಸ ಸೀರೆ ಉಟ್ಕೊಂತಿ. ಹ್ಞೂ, ಏ ಸುಮ್ಮಿರು, ಹತ್ತತ್ತು ಹತ್ತತ್ತು ಬಾ, ಸುಮ್ಮನೆ.
ಇವ.
ಸೊಮ್ಮ ಎಲ್ಲಾಡ್ತಾವೆ
ಮುಗೀತ್ ಈ ಕಡೆ ಹೊಳ್, ಆ ಕಡೆ ಹೊಳ್. ಮುಗೀತ್ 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 ಮುಗೀತ್. ಕುಲ ತಿಂತೀವಿ. ಹಾಂ, ಕುಲ.
ಸಾಕು ಸಾಕು, ಸುಮ್ಮನೆ ಇಲ್ಲಿ ನೋಡಿ. ಫ್ರೆಂಡ್ಸ್, ನೋಡ್ರಿ, ಈ ಟೈಪ್ ಎಲ್ಲ ಜಳಕ ಮಾಡಿಲ್ಲ, ಎಷ್ಟು ತ್ರಾಸ ನೋಡಿ, ಎಲ್ಲ ಗಲೀಜು ಅದು.
ಮಾತಾಡ್ಬೇಡ.
ನಾನು ನಿನ್ನ ಜೋಡಿ ಮಾತಾಡೋದು ಹೋಗ್ಲಿ, ನಾನು ಬಿಟ್ಟು ಹೋಗ್ಲಿ, ನಾನು ನಿನ್ನ ಬಿಟ್ಟು ಹೋಗ್ಲಿ.
ಕರ್ಕೊಂಡು ಹೋಗ್ಬೇಕು ಬಿಡ್ಬೆ.
ಬಿಟ್ಟು ಹೋಗ್ರಿ, ಬಿಟ್ಟು ಹೋಗ್ಬೇಡಿ.
ಮತ್ತೆ ಸುಮ್ಮನೆ ನಾನು ನಿನ್ನ ಬಿಟ್ಟು ಹೋಗ್ಬಾರ್ದಲ್ಲ. ಕೇಳಿ ಕೇಳಿ,
ಅಲ್ಲಿ ಕೇಳ, ಸುಮ್ಮನೆ ಕೇಳ.
ಇಲ್ಲಿ
ಇಲ್ಲಿ ಕೇಳ.
ಹಾಂ.
ಬಿಟ್ಟು ಹೋಗ್ಬೇಡಿ.
ಹೋಗುದಿಲ್ಲ ಹೋಗುದಿಲ್ಲ, ಸುಮ್ಮನೆ ಸುಮ್ಮನೆ.
ಮತ್ತೆ ನಿಂಗೆ ಯಾಕೆ ಮಾಡತ್ತೀರಿ?
ಇವ್ನು ತೆಗಿನ ಕೂದ ತೆಗಿನ.
ಹಿಂಗ್ ಮಾಡ್ಬೇಡ, ಹಿಂಗ್
ಹಂಗೆ ಮಾಡಬೇಡ, ಸುಮ್ಮನೆ ಸುಮ್ಮನೆ.
ಹಾಗೆ ಹೋತ, ಹಾಗೆ ಹೋತದ.
ಆತ ನೋಡಿ ಎಷ್ಟು ಅಗರ ತಲೆ ನೋಡಿ ಎಷ್ಟು.
ಆತ ಆತ.
ಊಟ ಬೇಡ.
ನಾ ಊಟ ಮಾಡ್ತೀನಿ.
ಬೇಡ.
ನೀ ಹಂಗೆ ಮಾಡಿದ್ರೆ ನಾ ಮಾತಾಡೋದಿಲ್ಲ ಯಾಕೆ ನೋಡಿ ಮತ್ತೆ ಯಾರು ಕೊಟ್ಟಿಲ್ಲ ನೋಡದ.
ಬೇಡ.
ಉಗುರು ಉಗುರು ತೆಗಿಯತ್ತ ತಡಿ.
ಸುಮ್ಮನೆ ಇಷ್ಟು ದೊಡ್ಡ ದೊಡ್ಡ ಉಗುರು ಪಾಪ, ಸುಮ್ಮನಮ್ಮ.
ನಾನು ಉಗುರು ತೆಗಿಯತ್ತ ನೋಡು.
ಅಮ್ಮ, ನನ್ನ ಜೋಡಿ ಬರ್ತಿಲ್ಲ? ಬಿಟ್ಟು ಬರಲಿ?
ಹ್ಞೂ, ಆಗಿದ್ದು ಬಿಟ್ಟು ಕರ್ಕೊಂಡು.
ಕರ್ಕೊಂಡು ಹೋಗ್ಲಿ?
ಹ್ಞೂ ಹ್ಞೂ
ಹಾಂ.
ಬರ್ತೀಯಲ್ಲ ಬೇ?
ಹ್ಞೂ.
ನಿನ್ನ ಕರ್ಕೊಂಡು ಹೋಕ್ಕೀವಿ, ಚಂದ ಊಟ ಮಾಡ್ಬೇಕು ಅಂದ್ರೆ ಕರ್ಕೊಂಡು ಹೋಕ್ಕೀವಿ ನಾವು.
ಮತ್ತು ಊಟ ಮಾಡ್ತೀನಿ ಅಂದ್ರೆ ಅಷ್ಟೇ ಬರ್ಬೇಕು ನನ್ನ ಕಡೆನಿ. ಊಟ ಮಾಡ್ತಿಲ್ಲ?
ನಾವು ಇದೇ ಮನೆ ಮಾಡ್ತೀವಿ.
ಇಲ್ಲೆಲ್ಲ ಅವ್ರ ಮನೆಗೆ ಹೋಗಿಂದ ಅವ್ರ ಮನೆಗೆ ಕರ್ಕೊಂಡು ಹೋಕ್ಕಾರ.
ಇಲ್ಲಲ್ಲ, ಮತ್ತು ನನ್ನ ಜೋಡಿ ಬಂದಮೇಲೆ
ಈಗೆಲ್ಲ 4 ದಿನ ಬಿಟ್ಟು.
ಅದ 4 ದಿನ ಬಿಟ್ಟ
ಅದ 4 ದಿನ ಬಿಟ್ಟು
ಹ್ಞೂ ಹಾಂ, ಅವರ ಮನೆ ಊಟ ಮಾಡ್ತೀವಿ.
ಅವ್ರ ಮನೆಗೆ ಹೋಗಿಂದ ಊಟ ಮಾಡ್ಬೇಕು ನೀ ಮತ್ತೆ. ಹ್ಞೂ,
ಮಾಡ್ತಿದ್ದಿಲ್ಲ?
ಮಾಡ್ತೀವಿ ಮಾಡ್ತೀವಿ.
ಹ್ಞೂ.
ಊಟ ಮಾಡ್ಬೇಕು, ಅಡ್ಡಾಡ್ಬೇಕು.
ಹ್ಞೂ ಹ್ಞೂ, ಅದು
ಸೀದಡಿ ಸೀದಡಿ, ಕೈ ನೀ ಸುಮ್ಮನೆ ಹಿಡಿ.
ಅಕ್ಕನ ಕರ್ಕೊಂಬರ್ತೀಯನ್ ಬೇ?
ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ
ನಿಮ್ಮ ಅಕ್ಕನ ಕರ್ಕೊಂಡು ಹೋಗೋಬೇಡ, ಸುಮ್ಮನೆ.
ಹ್ಞೂ. ಏ ಸಾಕು ಸಾಕು, ಏ ಸಾಕವ, ಏ ಸಾಕು.
ಸಾಕು ಸಾಕು ಸಾಕು.
ಫೋಟೋ.
ತೋರ್ವ.
ಹ್ಞೂ, ಇದನ್ನು.
ಶೋಕಿ ಆ ಲಾಲಿ ಹಚ್ಕೋಬೇಕು ಬಡಿ ಇದಕ್ಕೆ.
ಹ್ಞೂ.
ಹಾಂ, ಲಾಲಿ ಹಚ್ಚು ನಾನು.
ಏ ಬೇಡ ಬೇಡ, ನಂಗೆ ಬೇಡ.
ಲಾಲಿ ಇದ್ರಾಗ
ಹ್ಞೂ
ಏನು ಹ್ಞೂ ತಕ್ಕೋಬೇಕು, ತಿನ್ಬೇಕು, ಉಣ್ಬೇಕು, ಅಡ್ಡಾಡ್ಬೇಕು ಸ್ವಲ್ಪ.
ಹ್ಞೂ.
ಹಾಂ, ಏನು?
ನಾವಿಲ್ಲ ಅಡ್ಡಾಡಂಗಿಲ್ಲ, ನಿಮ್ಮ ಮನೆಗೆ ಬಂದಪ್ಪ.
ಹಾಂ, ಬಾ ಯವ್ವ, ಬಾರ ನನ್ನ ತಾಯಿ, ಬಾ.
ಹ್ಞೂ
ನಿನ್ನ ಜೋಪಾನ ಮಾಡ್ತೀನಿ ಬಾನ.
ಹ್ಞೂ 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 ಹ್ಞೂ, ನಿಮ್ಮ ಮನೆಗೆ ಬಂದಾಗ ಉಂಟೇವಿ.
ನೀವು ಉಣ್ಬೇಕು ಉಣ್ಬೇಕು ನೋಡು ಮತ್ತೆ ನಮ್ಮ ಮನೆಗೆ ಬಂದ ಉಣ್ತಿಲ್ಲ?
ಈಗ ಉಣ್ಣಂಗಿಲ್ಲ.
ಹ್ಞೂ ಅಂತ ಬಾ ಅಂತೇಯಪ್ಪ.
ಈಗ ಒಂದೀಟ ನನ್ನ ಜೋಡಿ ಏನ್ರ ತಿನ್ನ ನೋಡುವ.
ನಾ ಬೇಡಪ್ಪ ಬೇಡ, ನಾ ಬೇಡ, ನಾ ಬೇಡ, ಬೇಡ.
ಮತ್ತು ನಾ ಕರ್ಕೊಂಡು ಹೋಗುದು ನೋಡುವ. ನಿಮ್ಮ ನಾ ಕರ್ಕೊಂಡು ಕಾಲ್ತಾ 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 ಕಾಲ್ ತೋರಿಸ್ಬಾರಲ್ಲ.
ಕಾಲು ಹ್ಞೂ, ಸರಪ್ಪ
ಕಾಲು ನೋಡು.
ಕತ್ರಿತೋ ನಾಕ ಅಣ್ಣ.
ಸರಪ್ಪ. ಅಯ್ಯೋ, ಹ್ಞೂ, ತೋರ್ ಕತ್ರಿ ಬೇಡ ಕತ್ರಿ ಬೇಡ.
ಕತ್ತಿರ್ತಲ್ಲ ಇತ್ತು ಒಂದು ಇಲ್ಲ. ಹ್ಞೂ, ಕರಗಿದಲ್ಲ ಅದ ಚಂದ.
ಸಾಕು ಸಾಕು.
ಏನು ಓಯ್
ಹ್ಞೂ
ನೋಡಿ, 332 ಯಾರಿದೆ?
ಗಲಿ ಹೆಂಗವಾ ನೀನು ಯವ್ವ?
ಹಚ್ಚು.
ಯಮ್ಮ ಯಮ್ಮ ಯಮ್ಮ, ನೋಡುವ ಹಿಂಗೆ ಮೇಲೆ.
ಹ್ಞೂ ಹ್ಞೂ.
ಎಷ್ಟೋ ತನಕ ನಾ ಬರ್ತೀನಿ.
ಹೋಳ್ಗೆ ಕಡುಬು ತಿನ್ಬೇಕು ನೀವು, ಹೋಳ್ಗೆ ಕಡುಬು ತಿನ್ಬೇಕು ನೀನು.
ಹಾಂ, ಹೋಳಿಗೆ ಕಡುಬು ತಿಂತೀಯ? ನಾನು ನೀ ತಿನ್ನಿಸ್ತೀಯ?
ಹ್ಞೂ ಹ್ಞೂ ಹ್ಞೂ. ಇಬ್ಬರು ಹೋಗದೆ ತಿನ್ಬೇಕು, ಹೋಳ್ಗೆ ಕಡುಬು ತಿನ್ಬೇಕು.
ಕರ್ನ ತಿನ್ನಿಸ್ಬೇಕು ಮತ್ತೆ. ನೀನೇ ಮಾಡಿ ತಿನ್ನಿಸ್ತಿ?
ನಾವು ಮಾಡಿ ತಿನ್ನೋಲ್ಲ, ನೀರೇ ತಿನ್ಬೇಕು ಮಾಡಿಕೊಂಡು.
ಮತ್ತೆ ಎಲ್ಲಿ ತರ್ತಿ?
ಅಲ್ಲಿ
ನಾನೇ ಮಾಡ್ಕೊಂತ ಬರ್ಲಿ, ತಿನ್ಲೆ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಸರಿ ತಿಂತೆ, ಸರಿ ತಿಂತೆ. ನೀನು ಅಂಜಡಿ ಬರಕ್ಕೆ ರೆಡಿ ಇದ್ದಿಲ್ಲೋ?
ಹ್ಞೂ ಹ್ಞೂ ಬಾ.
ಮತ್ತೆ ಅಲ್ಲೇ ಎಲ್ಲ ಅಡ್ಡಾಡ್ಬೇಕು ನೋಡುವ. ಹಾವ, ಪೇಟೆಗೆ ಹೋಗೋದು, ಹುಡುಗರ ಜೋಡಿ ಆಟ ಆಡೋದು, ಹಾಂ, ಎಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಂ,
ಹ್ಞೂ. ಬಾಯ್ ಮುಂದೆ ಬಾಯ್.
ಸರಿ. ಅವ್ರ ರಗತ್ ಬರಾಕತ್ತಾವು, ಒಳಗೆ ರಗತ್ ಬರಾಕತ್ತಾವು.
ಹ್ಞೂ ಹ್ಞೂ, ಇರ್ಲಿ ಬಿಡೋಣ ಅಷ್ಟೇ.
ಎದಕ್ಕೆ ಹೇಳವ ಈಟ
ಹೊಲಸ್ ಕುಂತ್ ಕುಂತ್ ಕುಂತು. ಹ್ಞೂ.
ತೋರ್ಸಕ್ಕೆ ನಮ್ಮ ಮೊಮ್ಮಗದ ನೋಡ, ಎಷ್ಟು ಚಂದ ಕಾಣತ್ತ ನೋಡ.
ಹ್ಞೂ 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 ಹ್ಞೂ
ಬಂಗಾರ ಗಟ್ಟಿ, ಬಂಗಾರ ಗಟ್ಟಿ, ಬಂಗಾರ ಗಟ್ಟಿ. ನೋಡಿ ಚೂಲ ನನ್ನ ಜೋಡಿ ಚೀರಾಕತ್ತಿದ್ದಿಲ್ಲ ನೀ?
ಹ್ಞೂ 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 ಹ್ಞೂ.
ಮತ್ತೆ ಹಂಗೆಲ್ಲ ಮಾಡಬಾರ್ದು. ಆಮ ನೀನೇ ಬಂದು ನಡ್ಕೊಂತ
ಬೇಡಪ್ಪ ಬೇಡ ಬೇಡ.
ನೀನು ನಡ್ಕೊಂತ ಬಂದಿಲ್ಲೋ?
ಏ, ನಡ್ಕೊಂಡ್ ಬಂದಿಲ್ಲ.
ಮತ್ತೆ ಯಾರು ತೊಗೊಂಬಂದ್ರು ನಿಂಗೆ?
ನೀವು ಎದಕ್ಕೆ ಬಂದಿರಿ?
ನಾನೇ ತೊಗೊಂಬಂದೇನೆ.
ಹ್ಞೂ.
ಹ್ಞೂ ಬಿಡು, ಹೋಗ್ಲಿ ಹಂಗಂದ್ರೆ ನಾನೇ ತೊಗೊಂಡು ಹೋಗ್ತೀನಿ, ಸುಮ್ಮನೆ ಬಿಡು.
ಹ್ಞೂನಪ್ಪ, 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 ಹ್ಞೂನ.
ನಾನೇ ತೊಗೊಂಡು ಹೋಗ್ತೀನಿ. ಹ್ಞೂ, ಒಳಗೆಲ್ಲ ಸ್ವಚ್ಛ ಮಾಡೀವಿ.
ಹ್ಞೂ ಹ್ಞೂ.
ಹ್ಞೂ,
ಕಾಲು ಹಿಡ್ಕೊಲಿ,
ಇಲ್ಲಿ ಕುಂದಿಸ್ತೀನಿ ಬಾ.
ಮನ್ಯಾಗ ಮನೆ
ಕಾಲು ಹಿಡ್ಕೊಲಿ,
ಮನ್ಯಾಗ ಎದ್ದು ನಿಂದ್ರು ಸ್ವಲ್ಪ, ಎದ್ದು ನಿಂತು ಸ್ವಲ್ಪ ಕಾಲು ಸೀದಾ ಮಾಡು.
ನಂಬರ್.
ಹಂಗ ಬಲ್ಲ, ಹಂಗ ಕಾಲು ಹಿಡ್ಕೊಲಿ.
ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ಇಲ್ಲೇ ಬೇ, ಇಲ್ಲೇ ಬಾಜು.
ಸೊಳ್ಳೆ ಮೇಲೆ ಕುಂದಿಸ್ತೀನಿ, ಚೀರ್ತಿ ಅದಕ್ಕೆ ಹಂಗೆ ಕೂತ್ರಂಗೆ.
ಓಕೆ, ಹಿಡಿ.
ಸ್ಟಡಿಮ್ಮ, ದೂರ ನಿಂದ್ರು. ಹಾಂ, ಸ್ಟಡಿ. ಇಲ್ಲಿ ಬಳ ಬರ್ತದೆ. ಹ್ಞೂ, ಓಕೆ. ಹ್ಞೂ, ಯಮ್ಮ ಯಮ್ಮ, ಇಲ್ಲಿ ನೋಡಿ ಅಜ್ಜಿ ಆಕೆನ ತಗೊಂಡು ನೋಡಿ ಹೆಂಗೆ ಕಾಣೈತಿ.
ಹ್ಞೂ ಹ್ಞೂ
ಹೀರೋನಿ ಕಣ್ಣ ಕಾಣತಿಲ್ಲ?
ಹಾಂ ಹ್ಞೂ ಹ್ಞೂ, ಚಂದ.
ಮತ್ತೆ ಚಂದ ಐತಿಲ್ಲ ಈಗ? ಸ್ವಚ್ಛ ಸ್ವಚ್ಛ ಆತಿಲ್ಲ?
ಹ್ಞೂನಪ್ಪ, ಹ್ಞೂನಪ್ಪ.
ಹ್ಞೂ,
ಹ್ಞೂ
ಊಟ ಗೀಟ ಮಾಡಿದ್ರ ಅಡ್ಡಾಡ್ತೀನಿ ನೀನು.
ಸ್ವಲ್ಪ ನಂಗೆ ತೋರ್ಸು, ನಂಗೆ ಕಡೆ ತೋರ್ಸು.
ಹ್ಞೂ, ಹೌದು. ಹ್ಞೂ
ಹ್ಞೂ, ಮತ್ತು ಊಟ ಮಾಡ್ಬೇಕು.
ಫ್ರೆಂಡ್ಸ್, ದಯವಿಟ್ಟು ಈ ರೀತಿ ತಂದೆ ತಾಯಿ ಇರ್ತಾರೆ, ಅಕ್ಕಂಗಿಯರು ಇರ್ತಾರೆ, ಅಂಥವ್ರನ್ನ ಕೇವಲ ಆಗಿ ನೋಡಿ ಬಿಡಾಕ್ ಹೋಗ್ಬೇಡ್ರಿ.
ಹ್ಞೂ
ಯಾಕಂದ್ರೆ ಅವ್ರು ನಿಮ್ಮನ್ನ ಹಡೆದಿರ್ತಾರೆ, ನಿಮ್ಮನ್ನ ಜೋಪಾನ ಮಾಡಿರ್ತಾರೆ. ಬಟ್ ಈ ಅಜ್ಜಿ ಪರಿಸ್ಥಿತಿ ನೋಡಿದ್ರೆ ಎಲ್ಲ ಸೀರೆ ಒಳಗೆ ಕಕ್ಕ ಹೊಲಸೆಲ್ಲ ಸೀರೆ ಒಳಗಡೆ, ಆ ರೂಮ್ ನೋಡಿದ್ರೆ ಬೇಸರ.
ಒಂದು ಕಟ್ಟಿಗೆ ತೊಗೊಂಡು ಮತ್ತೆ ದನ ಅದು ಕಟ್ತಾರ.
ಇನ್ನಷ್ಟು ಫ್ರೆಂಡ್ಸ್ ನಮ್ಮೆಲ್ಲ ಸದಸ್ಯರಷ್ಟು ಬಂದು ಪಾಪ ಸಹಾಯ ಮಾಡಿದರು. ಊರನ್ನವರು ಸ್ವಲ್ಪ ಹೆಲ್ಪ್ ಮಾಡ್ಯಾರ. ಬಟ್ ಆದಷ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಇಂಥವು ತಂದೆ ತಾಯಿನ ಕೈ ಬಿಡಬೇಡ್ರಿ. ಮಕ್ಕಳಾಗಿ ಹುಟ್ಟಿದ ಮೇಲೆ ಅವ್ರನ್ನ ಜೋಪಾನ ಮಾಡಿರಿ. ನಿಮ್ಗೆ ಜೋಪಾನ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಮ್ಮ NGOಕ್ಕೆ ಫೋನ್ ಮಾಡಿರಿ, ಮಾತಾ ಫೌಂಡೇಶನ್ ಅಂತೇಳಿ. ನಾವು ತೊಗೊಂಡು ಹೋಗಿ ಅವ್ನ ಆರೈಕೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿರಿ ವಿಡಿಯೋ. ನೋಡ್ಬೋದು, ಅಜ್ಜಿನ ಮುಟ್ಟಿಸ್ಕೊಡ್ತಿದ್ದಿಲ್ಲ ಫಸ್ಟ್, ಎಷ್ಟು ಕ್ಲಿಯರಾಗಿ ಸ್ವಚ್ಛಾಗ್ಯಾಳ. ಉಗುರಿಸಿಟ್ಟುದ್ದೇ ಇದ್ದವು, ಭಾಳ ಬೇಜಾರು ಅನ್ಸತಿ. ಇಲ್ಲಿ ಕುಂದ್ರ ಅಂದ್ರೆ ಒಂದು
ಅಲ್ಲೇ ಐತಿ.
ಅಜ್ಜಿ ನಂದು ಒಂದು ಫೋಟೋ ಹೊಡ್ಕೊಂಡು
ಫೋಟೋ
ಹ್ಞೂ, ನಾ ಬರ್ತೇನೆ.
ಕುಂದ್ರ ಕುಂದ್ರ ಕುಂದ್ರ.
ಕುಂದ್ರಬೇಕಾ?
ಹ್ಞೂ,
ಫೋಟೋ ಹೊಡ್ಕೋ.
ನೋಡಿ ಅಲ್ಲಿ ನೋಡಿ ಅಜ್ಜಿ, ಅಲ್ಲಿ ನೋಡಿ ನಿಮಗೆ ನೋಡತ್ತ ನೋಡಿ, ಮೊಮ್ಮಗಳು ನೋಡತ್ತ ನೋಡಲ್ಲಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಹೊಡಿ ಹಂಗ ಮ್ಯಾಗ ಮ್ಯಾಗ ಹೊಡಿ.
ಹ್ಞೂ ಹ್ಞೂ
ಈಗ ಆರಾಮ ಅನ್ಸತೈತಿ.
ಹ್ಞೂ.
ಈಗೇನು ತಿಂತೀವಿ ಅಂತ ಏನು ತಿನ್ನಿಸ್ಲಿ ನೋಡಲ್ಲಿ, ಮತ್ತೆ ಹೋಗ್ಬಿಡ್ತೇನೆ ನೋಡಿ.
ಏನು ಅವತ್ತು ಹೋಗಿ ಏನು ಏನು ಅಯ್ಯೋ ಯಪ್ಪ,
ನಾಟಕ ಇಲ್ಲ, ನಾಟಕ ಇಲ್ಲ, ಇಲ್ಲ ಇಲ್ಲ,
ಅಲ್ಲಿ ಒಳಗೆ ಹೋಗೋಣ,
ಏ ಬೇಡ ಬೇಡ,
ನಾಟಕ ಮಾಡೋಂಗಿಲ್ಲ.
ಒಳಗೆ
ಯಾ ಶಿರಾ ತಂಬ್ರ, ಶಿರಾ ಶಿರಾ ತಂದಿರಲ್ಲ ಅದು
ಚೀರ ಬೇಡ, ಕೇರ್ ಬೇಡ, ಏನು ಬೇಡ, ಏನು ಬೇಡಪ್ಪ,
ಏನು ಏ ತಂದಾರಲ್ಲ?
ಇಲ್ಲಣ್ಣ,
ಮತ್ತೇನು ತಿನ್ನಕ್ಕೀಗ?
ಏನು ಬೇಡ ಯಪ್ಪ, ನಿಮ್ಮ ಮನೆ ಬಂದ ತಿಂತೀನಿ.
ನನ್ನ ಮನೆಗೆ ಬಂದಾಗ ತಿಂತೀಯ?
ಹ್ಞೂ
ಹ್ಞೂ, ಒಂದು ಕೆಲಸ ಮಾಡೋನು, ಒಂದು 4 ದಿವಸ ಇರ, ನಿನ್ನ ಕರ್ಕೊಂಡು ಹೋಗ್ತೇನೆ ನಾನು.
ಹ್ಞೂ ಹಾಂ ಹಾಂ ಹಾಂ, ಆಟ ಮಾಡು, ಆಟ ಮಾಡು.
ಹಾಂ, ಈಗ ನಿನಗೆ ಅಲ್ಲಿ ಒಳಗೆ ಹೋಗಿ ಮಲಗಿಸ್ತೀನಿ. ನೀರ ಕುಡಿತೀವಿ ಅಂದನಿ, ನೀರ
ಹಾಂ,
ಸ್ವಲ್ಪ ನೀರು ಕುಡಿಬೇಕು ನೀ.
ಕುಡಿತೀವಿ, ಶಕ್ತಿ ಬರೋದಿಲ್ಲಮ್ಮ.
ನೀರು ಬೇಡ, ಏನು ಬೇಡ, ನೀರು ನಿನ್ನ ಮನ್ಯಾಗ ಕುಡಿತೀನಿ.
ನನ್ನ ಮನ್ಯಾಗ ಕುಡಿ ಅಂತೀವಿ, ನಿಂಗೆ ಶಕ್ತಿ ಬರೋದಿಲ್ಲಮ್ಮ.
ಹಾಂ, ಈಗ ಬೇಡ, ಈಗ ಬೇಡ.
ಚಂದ ಹೇಳ್ತಾಳೆ.
ಸ್ವಲ್ಪ
2 ಲೀಟರ್ ನೀರು ಬಾಟ್ಲಿ ತಗೋ. ಕೋಲ್ಡ್ ತಗೋ.
ಒಂದು ಸ್ವಲ್ಪ ನಾರ್ಮಲ್ ಕೋಲ್ಡ್ ಇದ್ದಿತ್ತಂದ್ರೆ ಕೋಲ್ಡ್ ಬೇಡ.
ಚಲೋ ಅದಿಲ್ರಿ ಅಜ್ಜ, ಹಿಂಗೆಲ್ಲ ನಾವು ಹೆಲ್ಪ್ ಮಾಡ್ಬೇಕ್ರಿ. ನಾವು ಅಷ್ಟೇ ಮಾಡೋಂಗಿಲ್ಲ. ನೀವು ಊರನ್ನವ್ರು ಇಂಥವ್ರು ಇದ್ದಾಗ ಸ್ವಲ್ಪ ಅವ್ರು ನಮ್ಮ ತಾಯಿ ಇದ್ದಂಗಲ್ಲ, ಸ್ವಲ್ಪ ನಾವು ಸ್ವಚ್ಛ ಮಾಡ್ಕೊಂತಿದ್ರೆ ನಮಗೂ ಪುಣ್ಯ ಬರ್ತೈತಿ, ಹೌದಿಲ್ರಿ? ನಾಳೆ ಯಾರು ಹೆಂಗಿರ್ತಾರೆ ಗೊತ್ತಿಲ್ಲ. ಹಾಂ, ಇಂಥವೆಲ್ಲ ಮಾಡಿರಿ. ಅವ್ರಿಗೆ ಏನು ತಿನ್ನಕ್ಕಿಲ್ಲ ಅಂತ ತಿನ್ನಕ್ಕೆ ಕೊಡ್ರಿ. ನಾ ಒಂದು ವಾರ ಬಿಟ್ಟು ನಾನು ಬಂದು ಕರ್ಕೊಂಡು ಹೋಗ್ತೀನಿ ಈಗೀಗ.
ಅಲ್ಲ, ನಾ ಇವ್ರು ಊರಾನಾರ ಕೊಡ್ತಾರ ತಿನ್ನಾಕ, ಇಲ್ಲ ಅನ್ನಂಗಿಲ್ಲ. ಇವ್ರು ತಿನ್ನಂಗಿಲ್ಲ.
ಅಲ್ಲ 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 ಅಲ್ಲ, ಈಗ ನೋಡ್ರಿ, ಆಕಿ ಇಷ್ಟೋ ತನಕ ಬರಾಕ್ತಿದ್ದಿಲ್ಲ.
ಅದನ್ನ ಕಟ್ಟಿ ಕಟ್ಟಿ ಎಲ್ಲ ಒಳಗೆ.
ಈಗ ನೋಡ್ರಿ ಎಷ್ಟು ಶಾಂತ ಕುಂತಾಳೆ ಈಗ.
ಎಷ್ಟು ಚಂದ ಮಾತಾಡ್ತಾವ ನೋಡ್ರಿ.
ಹಾಂ, ಒಂದು 10 ನಿಮಿಷ ಅಷ್ಟೇ ಹಂಗೆ ಇರ್ತಾರೆ ಅವರು.
ಮಾತಾಡ್ತಾವ.
ಆಮೇಲೆ ನಾವು ಅವಕ್ಕಿ ಜೋಡಿ ಹಗಲೆಲ್ಲ.
ಹೊರಗೆ ಕೊಟ್ಟು ಒಗದಿದ್ದ ಕದ ಹಾಕೊಂಡು ಹೋಗ್ಬಿಡ್ತಾರ್ರಿ.
ಹಾಂ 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 ಹಾಂ.
ಇಲ್ರಿ, ಅವ್ರು ಕಟ್ಟಿ ಕಟ್ಟಿ ಏನ್ ಮಾಡ್ಯಾರಂದ್ರ ಕರ್ಚಿಕಾಯಿ ಹೋಳಿಗೆ ಪಾಳಿಗೆ ಎಲ್ಲಾ ಚೀಲದಾಗ ಹಾಕಿ ಮೆಳಿಗ್ ಹಾಕ್ಯಾರ ನೋಡು.
ತಿಳಿ ಕೊಟ್ಟಿದ್ದ. ಮೊನ್ನೆ ದೊಡ್ಡ ದೊಡ್ಡ ಹಾವು ಹೋಗೈತ್ರಿಪ್ಪ ಒಳಗ ನಾಗರದ್ರ.
ಶಾಂತಮ್ಮ ಹೊಸ ನೈಟಿ.
ಹಾ, ನಾವು ಬಂದಿದ್ದೀವಿ ಹಿಡಿಯಾಕ.
ಹೌದ್ರಿಪ್ಪ.
ಅವ್ರು ಬಂದು ನೋಡಿದಾಗ ಅದಕ್ ನಾವು ನಮ್ದು ಅನಾಥಾಶ್ರಮದ ಇದು ಮಾಡತ್ತೀವ್ರಿ.
ಕರ್ಕೊಂಬಂದಾರ.
ಅದಕ್ಕ ಹಿಂಗ್ ಇದು ಸ್ವಚ್ಛ ಮಾಡಿದ್ರ.
ಚಲೋ ಆತ್ ಬಿಡ್ರಿಪ್ಪ, ಪುಣ್ಯ ಬರತ್ತಪ್ಪ.
ನೀರು ನೀರು ಬೇಡ.
ಏ ಒಂದು ಹನಿ, ಒಂದು ಹನಿ ಒಲ್ವ ಹಂಗನ್ಬಾರ್ದು.
ನಾ ಎಲ್ಲ ಕುಡಿತೀನಿ, ನಾ ಎಲ್ಲ ಕುಡಿತೀನಿ, ನಾ ಕುಡಿತೀನಿ, ನಾ ಕುಡಿತೀನಿ, ನಾ ಕುಡಿತೀನಿ, ನಾ ಕುಡಿತೀನಿ.
ನಾನು ನಿಮ್ಮ ತಮ್ಮ ಅದಲ್ಲ. ಕುಡಿ ಹಿಡಿ ಮತ್ತೆ ಕುಡಿ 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 ಬಿಡಿ. ಕುಡಿ, ನಾ ಮತ್ತೆ ಚಲ್ಲಿಗಿಲಿ. ಹ್ಞೂ ಹ್ಞೂ ಕುಡಿ.
ಕೈ ಬಿಡು, ಕೈ ಬಿಡು, ಕೈ ಕೈ ಬಿಡು.
ಹ್ಞೂ ಕುಡಿ. ಚಲ್ಬಾರ್ದ, ಹಿಡೀಲೆ.
ನಾವಲ್ಲೇ ನಾವಲ್ಲೇ ಗೊತ್ತಾಗತ್ತೆ.
ನೀರು ಯಾಕೆ ಕುಡಿದಿಲ್ಲ ಅಂತ ಇಲ್ಲ. ನಾನು ನೀರು
ನೀ ಕುಡಿ
ನಾ ಬಿಟ್ಟು ಹೋಗಿ ನೋಡು ಮತ್ತೆ.
ನೀ ಕುಡಿ, ಗೊತ್ತಾಗತ್ತೆ.
ನಾ ಕುಡ್ದೇನಿ, ನಾ ಕುಡ್ದೇನಿ, ನಾ ಕುಡ್ದೇನಿ, ನಾನು ಕುಡ್ದೇನಿ ಕೇಳಿದೆ.
ಕುಡಿ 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 ಕುಡಿ. ನಾನು ಇದ್ರೆ ಕುಡಿ, ನಾನು ಇದ್ರೆ ಕುಡಿ, ನಾನು ಇದ್ರೆ ಕುಡಿ.
ಬಾಯಿಗೆ ಇದನ್ನ ಹಾಕೊಂಡಿನ ಚೀಟ. ಹ್ಞೂ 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 ಹ್ಞೂ.
ಹ್ಞೂ
ಏ ಬುದ್ಧಿನೇ ಇಲ್ಲ ಇವ್ರಿಗೆ, ಬುದ್ಧಿನೇ ಇಲ್ಲ ನಿಮಗೆ.
ಹೌದು, ಹಂಗೆ ಬುದ್ಧಿ ಏನಿಲ್ಲ.
ಹುಚ್ಚರ ಸುಮ್ಮ ಕುಂದ್ರಿ. ಹುಚ್ಚದಾರ ಎಲ್ಲ ಅವ್ರೆ.
ಅನ್ನ ಪಲ್ಯ ತಿಂದೀನಿ, ಅನ್ನ ಪಲ್ಯ ತಿಂದೆ, ಹಾಂ ಬದ್ನಿ ಪಲ್ಯ ಎಲ್ಲ ತಿಂದೀನಿ.
ಅನ್ನ ಪಲ್ಯ, ಹಾಂ ಅನ್ನ ಪಲ್ಯ, ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ ತಿಂದೇನ? ಮತ್ತು ಅನ್ನ ದಬ್ರಿನೇ ಇಲ್ಲ ಅಲ್ಲ ಅಲ್ಲಿ.
ಇಲ್ಲ, ಅಲ್ಲೇ ಗಂಟು ಕಟ್ಟಿ ಹಂಗೆ ಶಿಕ್ಷೆ ನೋಡಿ.
ಹಾಂ, ಗಂಟು ಗಂಟು ಮ್ಯಾಗ ಶಿಕ್ಷೆ, ನಿನ್ನ ಶಿಕ್ಷೆನೇ?
ಹಾಂ, ತಳ ಶಿಕ್ಷೆ.
ಓ ಹೋ ಹೋ ಹೋ, ಅದು ನೀ
ಆತ ಆತ, ಮುಗೀತ.
ಬೇಡ ಬೇಡ ಏ ಬಾ, ಅಯ್ಯಯ್ಯೋ ಏ
ಯವ್ವ, ನಿಂಗೆ ಹೊಸ ಸೀರೆ ತಂದೆ ಸುಮ್ಮನೆ ಏನು ಅಕ್ಕೇನು ಗುಬ್ಬಿದ್ದಂಗೆ ಕೈ ಬಿಡು. ಗುಬ್ಬಿ
ಪಾಪ ಏನು
ನೋಡಿ, ಗುಬ್ಬಿ
ನಗ್ತಾಳ ನೋಡ.
ಗುಬ್ಬಿ ಗುಬ್ಬಿ ಇದ್ದಂಗೆ ಅದ ಗುಬ್ಬಿ. ನಾವು ತಿಂತೀನಿ ಹೊಟ್ಟೆ ಕುಳ. ಏನು ತಿಂತಿ ಹೊಟ್ಟೆಗೆ ನೋಡಿ, ಏನಿಲ್ಲ. 10 ಕೆಜಿ ಐತಿ ಬರೀ.
ಅದು ಸರಿ ಓಪನ್ ಆಗ.
ತಿಂತೇನಲ್ಲ ಮತ್ತೆ ಆಕಿನ ಹಿಡಿದ ಈಗ ನೋಡಿ.
ಹೆಂಗ ಅನ್ಸತೈತಿ ಈಗ? ಎಲ್ಲ ಸ್ವಚ್ಛ ಆಗೈತಿಲ್ಲ?
ಸ್ವಚ್ಛ ಇದೆ, ಸ್ವಚ್ಛ ಇದೆ, ಸ್ವಚ್ಛ ಸ್ವಚ್ಛ ಎತ್ತಿದ್ದಂಗಿಲ್ಲ.
ಹಾ, ಖುಷಿ ಅನ್ಸತ್ತಿಲ್ಲ ನಿಂಗೆ? ಹ್ಞೂ, ಮತ್ತೆ ಈಗೇನು ತಿಂತಿ? ಮತ್ತೆ ತಿನ್ನಾಕ ಬಲ್ಲ ಅಂತೀಯಲ್ಲ ನೀನು.
ನಿಮ್ಮ ಮನೆ ಒಂದೇ ತಿಂತೀವಿ.
ಬರ್ರಿ ಅಮ್ಮ, ಒಳಗೆ ಬರ್ರಿ, ಸ್ವಚ್ಛ ಮಾಡಿ. ಏನು ಪ್ರಾಬ್ಲಮ್ ಇಲ್ಲ, ಒಳಗೆ ಬರ್ರಿ ಅಮ್ಮ. ಈಗ ನೋಡು, ಹಾಂ, ಹಿಂಗೆ ಸ್ವಚ್ಛ ಇಟ್ಕೋ ಅಮ್ಮ. ಅಮ್ಮ ಏನ್ರ ತಿನ್ನ. ಅಕ್ಕಾರ ತಂದು ಕೊಡ್ತಾರ ಊಟಕ್ಕೆ?
ಬೇಡ.
ಊಟಕ್ಕೆ ತಂದು ಕೊಡ್ತಾರ?
ಬೇಡ, ಅವ್ರು ಬೇಡ, ಬೇಡ ಬೇಡ.
ಯಾಕೆ ಬೇಡ? ಉಣ್ಣೋದೇ ಇಲ್ಲ, ಊಟನೂ ಒಲ್ಲೆ ಅಂತಳ್ರಿ.
ಹೌದ್ರಿ, ಊಟನ ಮಾಡೋದಿಲ್ರಿ ಪಾಪ.
ಯಾಕೆ ಅನ್ಬೇಕು ಪಾಪ?
ನೀರು ಕುಡಿದಿಲ್ಲ.
ಹೆಂಗೆ ಜೀವನ ಹೆಂಗೆ ಮಾಡ್ಬೇಕು?
ಫ್ರೆಂಡ್ಸ್, ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡೀವಿ.
ಲೈಟ್ ಸತಿ ಇಲ್ರಿ ಮನಿಗೆ.
ದಯವಿಟ್ಟು ಇಂಥವ್ರು ಇದ್ರೆ ನಮಗೆ ಫೋನ್ ಮಾಡಿರಿ, ನಾವು ಬಂದು ಸೇವಾ ಮಾಡೋಣ ಅವ್ರದ್ದು. ತಾವೆಲ್ಲರೂ ನಮ್ಮ ಜೊತೆ ಕೈ ಗುಡಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ.
ನಿಮಗೆ thanks ರೀ ನಿಮಗೆ.
ಇಲ್ರಿ ಅಮ್ಮ, ಇರಲಿ. ಏನಿಲ್ರಿ ಅಮ್ಮ, ನಾವು ಇಂಥ ಸೇವೆ ಮಾಡೋಣ ರೀ. ನಿಮ್ಗೆ ಹೆಂಗೆ ಅನಿಸ್ತೈತಿ ನೋಡ್ರಿ, ಈಗ ಚಲೋ ಆದ್ಗಳು ನಿಮ್ಗೆ ಖುಷಿ ಅನಿಸ್ತಲ್ಲ?
ನಾವು ನೋಡಿ ಅಲ್ರಿ ಸರ್, ಆಕಿ ನಾ ಮೊನ್ನೆ ನಮ್ಮ ಅಕ್ಕಾರ ಬಂದು ಹೇಳಿನ ಗೊತ್ತ, ನಮ್ಮ ಮನೆ ಅಲ್ಲೇ ಆ ಕಡೆ ಐತ್ರಿ ಬೆಸನ್ ಕಡೆ.
ಹಾಂ ನಿಮ್ಮ
ಮೊನ್ನೆ ಹಾವು ಹೋಗಿದ್ದಕ್ಕೆ ಎಲ್ಲಾರು ಬಂದಿದ್ದಕ್ಕೆ ಆಕಿ ನೋಡಿ ಹೆದ್ರ್ಯಾರ ನೋಡ್ರಿ ಪಾಪ.
ಹೌದ್ರಿ.
ಬರೇ ಮೇಲೆ ಕುಂತ್ಬಿಟ್ಟ ಅಂತ ಎಲ್ಲಾರು ನೋಡಿ ಎಷ್ಟು ಮರ ಮಾಡ್ತಾರೆ.
ಹಾವೇರಿ ಕುಂತಿತ್ರಿ ಅದು.
ಇಲ್ಲ ಎಲ್ಲೇ ಬಂದಿದ್ದಂತ್ರಿ ನಮ್ಮ ಸತೀಶ ನಾಗರಾಜ್ ಅವರು ಬಂದು ನೋಡಿದಾಗ ಮತ್ತೆ ಹಿಂಗೆ ಸರ್ ಹಿಂಗೆ ಆಗೈತೆ ಅಂದೀವಿ, ಆತ್ಮ ಮಾಡೋಣ ಬರ್ರಿ ಅಂತೇಳಿ ಬಂದೀವಿ. ಇರಲಿ ಅಮ್ಮ, ನೀನು ಆರಾಮಿರ, 4 ದಿವ್ಸ ಬಿಟ್ಟು ಬರ್ತೇನೆ.
ಹಾಂ, ಆಟ ಬಿಡು.
ಹಾಂ ಬರ್ರಿ ಹೋದ್ರ.
ಆಟ ಬಿಡು ಬಾ, ಆಟ ಬಿಡು. ಹಾಂ ಹಾಂ ಹಾಂ.
ಹ್ಞೂ, ಇನ್ನು ಏನು ತಿಂತೀನಿ, ಊಟ ಮಾಡ್ತೀನಿ?
ಏ ಬೇಡ ಬೇಡ, ಏನು ಬೇಡ.
ಒಂದು ಲೈಟ್ ಇಲ್ಲ, ಒಂದು ಸುಮ್ಮನೆ
ಏ.
ಏನಿಲ್ಲ ರೀ, ಎಷ್ಟು ಬೇಜಾರು ರೀ.
ಬರುತ್ತೆ.
ಮಕ್ಕಳನ್ನ ಹಡದು ಎದಕ್ಕೆ ಉಪಯೋಗ ಐತ್ರಿ? ಗಂಡು ಮಕ್ಳು ಗಂಡು ಮಕ್ಳನ್ನ ಸಾಯ್ತಾರೆ, ಏನು ಮಾಡ್ತಾವೆ ಗಂಡು ಮಕ್ಳು? ಅವು ಹೆಣ್ಮಕ್ಳು ಒಂದು ರೀತಿ ಹತ್ತರ ಜೀವನ ಮಾಡ್ತಾವೆ.
ಮಕ್ಳು ಅದಾವ ಅಂತೇನ್ರಿ?
ಐತೇನ್ರಿ ಮಗ?
ಅವ್ರ ತಂಗಿ ಮಗ ಐತ್ರಿ, ಅಕ್ಕನ ಮಗ.
ಯಾರೋ ಇರಲಿ, ಮಕ್ಕಳು ಮಕ್ಕಳಲ್ರಿ.
ಯಾರು ಯಾರು ಮಾಡ್
ಬೇಸರ ಅನ್ಸತಿ ಇಂಥವೆಲ್ಲ ಕೇಳಿದ್ರೆ ಸರ ಮನ್ಸಿಗೆ ನೋವು ಆಗ್ತೈತಿ.
ಪಾಪ.
ಅಮ್ಮ ನಾನು ಬರಲಿ?
ಹ್ಞೂ ಹ್ಞೂ, ಬರ್ರಿ ಬಾ.
ಏನ್ ತಿಂತ ಕೇಳ್ರಿ ಆಕಿ.
ಹ್ಞೂ.
ಏನು ತಿಂತೀನಿ ತರ್ಸ್ಲೇನು ಹೋಟೆಲಿಂದ?
ಏ ಬೇಡ ಬೇಡ, ಏನು ಬೇಡ, ಏನು ಬೇಡ.
ಹೋಟೆಲ್ನಿಂದ
ಮತ್ತೆ ಏನ್ ತಿಂತ ನೀನು?
ಏ ಬೇಡ.
ತಿನ್ನಕ್ಕೆ ಒಲ್ಲೆ ಅಂತೀಯಲ್ಲ, ಈಗ ನಿಮ್ಮ ಮಕ್ಕೊಂತಿ ಅಂತೇಳಿ
ಬೇಡ ಬಾ, ಬೇಡ ಬಾ, ಬೇಡ ಏ ಬಾ. ಹಾಂ, ಆಟಕ್ಕೆ. ಹ್ಞೂ.
ಏ ಒಗಾಟ್ ಮಾಡ್ಯಾರಂತ ಯವ್ವ ಅವ್ರು ಅಷ್ಟ್ರು ಬಂದು.
ಬಾ,
ನಾವು ಆಟಕ್ಕೆ.
ಹೋಗಿ ಬರ್ರಿ
ನಾ ಮಲಗಿಸ್ತೇನೆ ಬಾರೋ ನಿಮ್ಮ ಮೌನ
ಇಲ್ಲ.
ಬರ್ರಿ.
ಸುಮ್ಮ ಮಕ್ಕೋ. ಇನ್ನೇನು ಕೆಡುವಿದಂಗೆ ಆತಲ್ಲ ನಾನು, ನೀನು ಕೆಡುವಿದಂಗೆ ಆತಲ್ಲ,
ಹೌದಾ?
ಇಲ್ರಿ, ಮೊನ್ನೆ ಹಾವಿಡ್ಯಾಕ ಬಂದಾಗ ನೋಡಿದೆ ನಾ. ಇವ್ ನೋಡಿ ಒಂಥರ ಆಗ್ಬಿಡ್ತ್ರಿ. ಅದಕ್ಕೆ ಅವ್ರು ಧಾರವಾಡ ಅಂತ.
ನಿನ್ನೇನು ಕೆಡುತ್ತಿದ್ದೇನೆ ನಾನು? ಸಾಕು, ಬಂದ್ ಮಾಡು.